ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಇದರ ಮುಖಾಂತರ ಅನೇಕ ರೀತಿ ಎಪಿಸೋಡನ್ನು ಕೊಡ್ತಾಯಿದ್ದೀವಿ. ಸ್ನೇಹಿತರೆ, ಈ ಸೊಪ್ಪು ಅನೇಕ ಅನೇಕ ಕಾಯಿಲೆಗಳನ್ನು ವಾಸಿ ಮಾಡೋ ಶಕ್ತಿ ಇದಕ್ಕಿದೆ. ನಾವೇನು ಮಾಡ್ತೀವಿ, ಇದನ್ನು ಅಷ್ಟು ಜನರು ಸೇವನೆ ಮಾಡಲ್ಲ. ಈಗ ಅನೇಕ ಹೋಟೆಲ್ಗಳಲ್ಲಿ ಸ್ವಲ್ಪ ತಿಳಿದವರು ಮೊದಲು ಊಟಕ್ಕೆ ಮೊದಲೇ ಈ ಸೊಪ್ಪನ್ನು ತಟ್ಟೆಗೆ ಹಾಕ್ತಾರೆ. ಅಂದರೆ ಊಟ ಮೊದಲೇ, ಊಟ ಸೇವನೆ ಮೊದಲು ಈ ಸೊಪ್ಪನ್ನು ಖಾಲಿ ಹೊಟ್ಟೆ ಸೇವನೆ ಮಾಡೋದ್ರಿಂದ ಅನೇಕ ರೀತಿಯ ನಮಗೆ ಲಾಭಗಳು ಇದೆ ಸ್ನೇಹಿತರೆ. ಅದೇ ನೀವು ಹೇಳ್ತೀರಲ್ಲ ಬಿ ಪಿ, ಶುಗರು, ಇನ್ನೊಂದು ಮತ್ತೊಂದು ಅಂತ, ಅವಕ್ಕೆಲ್ಲಕ್ಕೂ ಇದು ರಾಮಬಾಣ ಆಗಿರ್ತದೆ. ಇದರ ಹೆಸರು ಮೆಂತ್ಯ ಸೊಪ್ಪು ಅಂತಾರೆ. ಮಾರ್ಕೆಟಲ್ಲಿ ಲಭ್ಯ. ಅದೇ ಮೆಂತ್ಯವನ್ನು ನಾವು ಬೀಜದಿಂದ ನಾವು ಸೊಪ್ಪನ್ನು ಹಾಕಿ ಪಾಟ್ಗಳನ್ನು ಬೆಳೆಸ್ಕೋಬೋದು. ಆದಷ್ಟು ರಾಸಾಯನಿಕ ರಹಿತದಲ್ಲಿ ಬೆಳೆಸಿ ಸಾವಯವ ಕೃಷಿಯಲ್ಲಿ ಅದನ್ನು ಬೆಳೆಸ್ಕೊಂಡು ಸೇವನೆ ಮಾಡೋದ್ರಿಂದ ನಮ್ಗೆ ಅನೇಕ ರೀತಿಯ ಲಾಭಗಳಿದೆ. ಅಲ್ಲದೇ ಈ ಕಡ್ಡಿ ಇದೆಯಲ್ಲ, ನಾವು ಸೊಪ್ಪು ಬಿಡಿಸಿರ್ತೀವಿ, ಆ ಕಡ್ಡಿಯನ್ನು ಚೆನ್ನಾಗಿ ತೊಳೆದುಬಿಟ್ಟು ಒಂದು ಪಾತ್ರೆಗೆ ಹಾಕಿ ನೀರು ಹಾಕಿ ಚೆನ್ನಾಗಿ ಕಾಯಿಸಿ, ಚೆನ್ನಾಗಿ ಕಾದ ಮೇಲೆ ಶೋಧಿಸ್ಕೊಂಡು ಅದಕ್ಕೆ ಸ್ವಲ್ಪ ಕರಿಮೆಣಸು, ಸೈಂಧವವನ್ನು ಹಾಕ್ಕೊಂಡು ಸೇವನೆ ಮಾಡ್ತಾ ಬಂದರೆ ಡೈಜೆಷನ್ ಪ್ರಾಬ್ಲಮ್ ಆಗಲಿ, ರಕ್ತದಲ್ಲಿರುವಂಥ ಕಶ್ಮಲ ಆಗಲಿ, ಮತ್ತು ನಮ್ಮ ಹೆಪಟೈಟ್ ಅಂತ ಇದಿರಲಿ ಇದಿದೆಯಲ್ಲ, ಲಿವರಲ್ಲಿರುವಂತಹ ತೊಂದರೆಗಳು ತೆಗೆಯೋ ಶಕ್ತಿ ಇದಕ್ಕಿದೆ ಸ್ನೇಹಿತರೆ. ಒಂದಲ್ಲ ಎರಡಲ್ಲ, ಅನೇಕ ಅನೇಕ ರೀತಿ ಕಾಯಿಲೆಗಳನ್ನು ವಾಸಿ ಮಾಡೋ ಶಕ್ತಿ ಇದಕ್ಕಿದೆ. ಈ ಮೆಂತ್ಯ ಸೊಪ್ಪು ಪ್ರತಿಯೊಬ್ಬರಿಗೂ ಒಳ್ಳೆಯದು. ಹಸಿ ಸೇವನೆ ಮಾಡೋದ್ರಿಂದ, ಸೇವಿಸೋದ್ರಿಂದ ಹಸಿದು ಎಷ್ಟೋ ಲಾಭಗಳಿದೆ. ಈ ಇದನ್ನು ನಾವು ಸೇವನೆ ಮಾಡಬೇಕಾದಾಗ ಕಹಿ ಕಹಿ ಎಂಬುದು ಎಲ್ರಿಗೂ ಒಳ್ಳೆಯದು. ಆದರೆ ಅದಕ್ಕೆ ಸಿಹಿ ಸಕ್ಕರೆ ಹಾಕ್ಕೊಂಡು ಕುಡಿದು ಸೇವನೆ ಮಾಡಿದ್ರೆ ಹೋಯ್ತು, ಟ್ಯಾಬ್ಲೆಟ್ ಆಗೋಯ್ತು ಅದು. ಆದ್ದರಿಂದ ಇದನ್ನು ಪ್ರತಿಯೊಬ್ಬರು ಸೇವನೆ ಮಾಡಿ ನಮ್ಮ ಅನೇಕ ರೀತಿಯ ಕಾಯಿಲೆಗಳನ್ನು ಓಡ್ಸೋಕ್ಕೆ ಈ ಒಂದು ಸೊಪ್ಪು ನಮಗೆ ನೆರವಾಗುತ್ತೆ. ನಮಸ್ಕಾರ. ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಎಲ್ರಿಗೂ ಮಾಡಲಿ. ನಮಸ್ಕಾರ ಸ್ನೇಹಿತರೆ.